Arvind Arvind sir भी थे?
सुनीता भी थी। उसी ने गाली दे के कहा, मारो इसको।
और सर ने कुछ नहीं बोला?
जब मैं चिल्लाने लगी तो उन्होंने सिक्योरिटी बुला ली और फिर दोनों अंदर चले गए।
Yes, he asked me to create a video on it.
Please मत बनाओ, please. No need to defend the mandir.
Don't worry, I am with you.
A A P Rajya Sabha ಸಂಸದೆ ಸ್ವಾತಿ ಮಲಿವಾಲ್ ಮತ್ತು ಯೂಟ್ಯೂಬರ್ ಧ್ರುವ ರಾಠಿ ಇಬ್ಬರು ಫೋನ್ ಮೂಲಕ ಸಂಭಾಷಣೆ ನಡೆಸಿದ್ದಾರೆ ಎನ್ನಲಾದ ಆಡಿಯೋವೊಂದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಈ ಕುರಿತು ಆಡಿಯೋ ಕ್ಲಿಪ್ನಲ್ಲಿ Delhi ಸಿಎಂ ಅರವಿಂದ್ ಕೇಜ್ರಿವಾಲ್ ಮತ್ತು ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರ ಮುಂದೆ ಹೇಗೆ ಹಲ್ಲೆ ನಡೆಸಲಾಯಿತು ಎಂಬುದನ್ನ ಮಲಿವಾಲ್ ವಿವರಿಸುವುದನ್ನ ಕೇಳಬಹುದು ಮತ್ತು ಆ ಘಟನೆ ಕುರಿತು ವಿಡಿಯೋ ಮಾಡದಂತೆ ರಾಠಿಗೆ ವಿನಂತಿಸಿದ್ದಾರೆ ಎಂದು ಹಂಚಿಕೊಳ್ಳಲಾಗ್ತಾ ಇದೆ. ಆದರೆ ಈ ಕುರಿತು ನಾವು ಹುಡುಕಿದಾಗ ಈ ಆಡಿಯೋವನ್ನ ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸಿಕೊಂಡು ಇಬ್ಬರ ಧ್ವನಿಯನ್ನ ಡೀಪ್ ಫೇಕ್ ಮಾಡಲಾಗಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಜೋಧ್ಪುರದಿಂದ ರಚಿಸಲಾದಂತಹ ಡೀಪ್ ಫೇಕ್ ಡಿಟೆಕ್ಷನ್ ಟೂಲ್ ಇಟಿಸಾರ್ ಮೂಲಕ ನಾವು ಆಡಿಯೋ ಕ್ಲಿಪ್ ಅನ್ನ ರನ್ ಮಾಡಿದಾಗ ಟೂಲ್ನ ಫಲಿತಾಂಶಗಳು ಆಡಿಯೋ ಡೀಪ್ ಫೇಕ್ ಅಂತ ತಿಳಿದು ಬಂದಿದೆ ಮತ್ತು ಇಬ್ಬರ ಧ್ವನಿಗಳು ಎಐ ಧ್ವನಿ ಕ್ಲೋನಿಂಗ್ ನಿಂದ ಸ್ಪಷ್ಟ ಮಾದರಿಯನ್ನ ಹೊಂದಿವೆ ಅಂತಲೂ ತಿಳಿಸಿದ್ದಾರೆ. ಆದ್ರಿಂದ ಆಡಿಯೋವನ್ನ ಎಐ ಬಳಸಿಕೊಂಡು ರಚಿಸಲಾಗಿದೆ ಮತ್ತು ಇದು ಮಲಿವಾಲ್ ಮತ್ತು ಧ್ರುವ ರಾಠಿ ನಡುವಿನ ನಿಜವಾದ ಸಂಭಾಷಣೆ ಅಲ್ಲ.